ಸೀರಿಯಸ್ ಆಗಿ
ನಮಸ್ಕಾರ ಸ್ನೇಹಿತರೆ, ನಾವು ಮತ್ತೊಂದು ಹಳ್ಳಿ ರೆಸಿಪಿಯೊಂದಿಗೆ ಮತ್ತು ಒಂದು ಹೊಸ ಹಳ್ಳಿ ರೆಸಿಪಿನೇ ತೊಗೊಂಬಂದೇವಿ ನಿಮ್ಮ ಮುಂದೆ. ಇವತ್ತು ಏನು ಮಾಡಾಕತ್ತೀವಪ್ಪ ಅಂತಂದ್ರೆ, ಏನು ಮಾಡತ್ತೀವಿ ಮದೇ ಇವತ್ತು?
ಇವತ್ತಿನ ಸ್ಪೆಷಲ್ ರೀ ಹಳ್ಳಿ ಊಟ, ಬ್ಯಾಳಿ ಹೋಳ್ಗೆ.
ಹ್ಞೂ ಸ್ಪೆಷಲ್ ಆಗಿರೋ ಸ್ವೀಟ್ನೊಂದಿಗೆನ ಬಂದೆ ಫ್ರೆಂಡ್ಸ. ನಿಮ್ಮ ಜೊತೆ ಇವತ್ತು ಯಾವ್ಯಾವ ರೀತಿ ಮಾಡ್ತೇವಿ ಅನ್ನುವಂಥದ್ದನ್ನು ನೋಡೋಣ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಂದು ಬರ್ರಿ.
ಹೆಸರು ಬಂತ್ರಿ ಅಲ್ಲಿ.
ಹಾಂ, ಹೆಸ್ರು ಬಂದತ್ ನೀರು ಬ್ಯಾಳಿ ತೊಳಿ ಅವನ್ನ ಹಾಕ್ಬಿಡು.
ಈಗ ಬ್ಯಾಳಿನ ತೊಳೆದು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಹಾಕೋತ ನೋಡ್ರಿ ಆಂಟಿ,
ಹಾಂ, ಎಣ್ಣೆ ಯಾಕೆ ಹಾಕಿದ ಅದಕ್ಕೆ?
ಅವು ಜಲ್ದಿ ಕುದೀಲಿ ಅಂತೇಳಿ
ಉಕ್ಕೊಂದು ಬರಂಗಿಲ್ಲ ಮೇನ್ ಗಡಿಗೆ ಹೊಳಬಳ ಉಕ್ತತಲ್ಲ, ಉಕ್ಕೊಂದು ಬರಂಗಿಲ್ಲ.
ಉಕ್ಕು ಬರಂಗಿಲ್ಲ. ಆಮೇಲೆ ಮೆತ್ ಜಲ್ದಿ ಮೆತ್ತಗನು ಆಗ್ತಾವೆ.
ಹಿಟ್ಟು ನಾತಿಯ ಮಾದೇವಿ?
ಮೈದಾ ಹಿಟ್ಟನ್ನು ಹಾಕೋತ ನೋಡ್ರಿ ಹೋಳ್ಗೆ.
ಹ್ಞೂ ಹ್ಞೂ ಅದು ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನಾದು.
ಹಾಂ,
ಅಂದ್ರೆ ಹೋಳ್ಗೆ ಒಂದು ಹನಿ ಎಣ್ಣೆ ಹಾಕೋದ್ರಿಂದ ಉಬ್ತಾವೆ.
ಎಲೆ ಹಾಕೋತೇನೆ ನೋಡು.
ಹಾಕು. ಒಂದು ಚಮಚದಷ್ಟು ಅಷ್ಟು ರಗಡ್ ಆಕತ್ತದಕ್ಕೆ ಹಾಕಿದ್ರೆ. ಹೋಳ್ಗೆ ಹಿಟ್ಟು ಕಲ್ಸ್ಕೊಂತೇವಲ್ಲ, ಹಂಗೆ ಮೆತ್ತಗೆ ಕಲ್ಸ್ಕೊಂಬಿಡೋದನ್ನ.
ಇದು ಒಂದು ತಗೋ. ಇಷ್ಟ ನೆನೆ ಇಡ್ತೇನೆ ಆಂಟಿ, ಆಮೇಲೆ ತೊಳೆದು ಹಾಕ್ತೀನಿ.
ಹ್ಞೂ ಹ್ಞೂ
ಅಂದ್ರೆ ದೌಡ್ ಅನ್ನಕತ್ತ ಮತ್ತೆ ಏನು
ಹ್ಞೂ ಆದರೂ ಇವತ್ತು ಭರ್ಜರಿ ಊಟ ಬಿಡು. ಬ್ಯಾಳಿ ಹೋಳ್ಗೆ ನಮ್ಮ ಕಡೆ ಹೆಚ್ಚಾಗಿ.
ಏನ ಅಂದ್ರೆ ನಮ್ದು ನಮ್ದು ಹೋಳಿಗೆ ಊಟ ಅಂದ್ರೆ ಭರ್ಜರಿ ಊಟ ಅನ್ನೋದು ಆಂಟಿ.
ಹ್ಞೂ ನಾವು ಅದ್ರಾಗ ಬ್ಯಾಳಿ ಹೋಳ್ಗೆ ಅಂದ್ ಅನ್ನಂಗಿಲ್ಲ, ಹುಣ್ಗದ ಹೋಳ್ಗೆ ಅಂತೇವೆ. ಎಲ್ಲರಿಗೂ ತಿಳಿಲಿ ಅಂತೇಳಿ ಒಂದಿಟ್ಟು ಬ್ಯಾಳಿ ಹೋಳ್ಗೆ ಅಂತ ಅಂದ್ವಿ ಇವತ್ತು. ಹಳ್ಳಿ ಕಡೆ ನಾವು ಮಾತ್ರ ಹುಣ್ಗದ ಹೋಳ್ಗೆ ಅಂತೇವಿ.
ಹುಣ್ಗದ ಹೋಳ್ಗೆನಂತೆ ಅಲ್ಲಿ ಇವತ್ತ ಮತ್ತು ಬ್ಯಾಳಿ ಹೋಳ್ಗೆ ಅಂತಾರಲ್ಲ, ಅದ್ರ ಸಲುವಾಗಿ ಬ್ಯಾಳಿ ಹೋಳ್ಗೆ ಅಂತ ಹೇಳಿದ್ರು.
ಹ್ಞೂ ಎಲ್ಲರಿಗೂ ತಿಳಿಲಿ ಅಂತ ಹೇಳಿ ಬ್ಯಾಳಿ ಹೋಳಿಗೆ ಅಂದಂಗೆ. ಅವು ಅಕ್ಕಿ ಅಷ್ಟ ನೆನಿಲಿ, ಇದೊಂದು ಸ್ವಲ್ಪ ಇನ್ನೊಂದು ಈಟ್ ಕುದ್ರ ರೆಡಿ ಆತಿದು ಬ್ಯಾಳಿ ಕುದ್ದ ಬಿಟ್ಟು.
ಅದ್ರದ್ದು ಅದನ್ನ ಕಟ್ಟ ತಕೊಂತೇವಲ್ಲ ಆಂಟಿ, ಅವಾಗ ಅನ್ನಕ್ಕೆ ಇಟ್ಬಿಡೋಣ.
ಹಾಂ,
ಅದನ್ನ ಬ್ಯಾಳಿ ಇಳ್ಕೊಂಡು ಅನ್ನಕ್ಕೆ ಇಟ್ಬಿಡೋಣ.
ಅಷ್ಟ ಮಾಡೋಣ.
ಅಂದ್ರ ಆಮೇಲೆ ನಾವು ಸಾರಿಂದು ಅದು ಹುಣ್ಗದಟ್ ರೆಡಿ ಮಾಡ್ಕೊಂಡು ಗಾಮಕತ್ತ.
ಹಾಂ
ಆಂಟಿ, ಇದಕ್ಕೆ ಸಾರಿಗೆ ಕಟ್ಟಿನ ಸಾರು ಮಾಡಾಕ ಇದಷ್ಟು ಹುಂಚೆ ನೀರ ಹಾಕೋತೇನೆ ನೋಡ್ರಿ.
ಹಾಂ ಹ್ಞೂ ಹಾಕೊಡುವ.
ಅದೊಂದು ಮರ್ತು ಬಿಟ್ಟಿದ್ದೆ.
ಮೇನ್ ಟಮಾಟೆ ಹಣ್ಣು ಅದಾವ ಅಂದ್ರೂ ಹುಣ್ಸೆ ಹುಳಿ ಬಿದ್ರನ ಕಟ್ಟಿನ ಸಾರು
ರುಚಿ ಹಚ್ಕೊಡ್ತೈತಿ ಹುಳಿನ.
ರುಚಿ ಹೆಚ್ಚು.
ಆಮೇಲೆ ಈಗಿನ ಟೊಮೆಟೊ ಏನಿದೆ ಅವ ಹುಳಿನ ಇರಂಗಿಲ್ಲ.
ಹ್ಞೂ
ಹಿಂಗಾಗಿ ಇದನ್ನ ತೊಳೆದು ನೀರಾಗ ಹಾಕೋತೇನೆ ನೋಡ್ರಿ.
ಹಾಂ, ನೆನಿಲಿ ಅದು ಒಂದಿಟ್ಟು.
ಇದು ಅಕ್ಕಿನ ನೆನೆ ಸ್ವಲ್ಪ ಹೊತ್ತು, ಅಂದ್ರೆ ಒಂದು ಸ್ವಲ್ಪ ಮೆತ್ತಗಾಲಿ ಅಂತ.
ಕಾಯಿಪಲ್ಲೆ ಹರಿದಿಟ್ಟಾರ ಅದನ್ನೆಲ್ಲಾನು.
ಆಂಟಿ, ಟೊಮೆಟೊ ಅದಾವ ನೋಡಿಲ್ಲಿ,
ಹಾಂ, ಟೊಮೆಟೊ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿನೂ ಅದಾವ.
ಹ್ಞೂ
ಇವನ್ನ ಹೆಚ್ಕೊಂಬಿಡು ನನ್ರಿ ಸಾರಿಗೆ ಒಂದ್.
ಹಾಂ, ಸಾರಿಗೆಲ್ಲ ಸಜ್ಜು ಮಾಡೋಣ, ತುಂಬ್ಕೊಂಬ ಅವನ್ನೆಲ್ಲಾನು. ಇಷ್ಟು ಕಾಯಿಪಲ್ಲೆ ಸಿಗ್ತಾವ?
ಸಿಗ್ತೈತಿ ನೋಡ್ರಿ. ಕಾಕಾರ ಹರ್ಕೊಂಬಂದಾರ ಇದನ್ನ.
ಹಾಂ
ಇಷ್ಟು ಟೊಮೆಟೊನ ಇದ್ರಾಗ ಒಂದೆರಡು ಹಾಕೊಂತಾನ.
ಹಾಂ, ಹಣ್ಣು ಅದ ನೋಡೋದ್ರಾಗ. ಟೊ ಇನ್ನೇನು ಬೇಬಿ ಟೊಮೆಟೊ ಅದಾವ ಅವು, ಇನ್ನೇನು ಹುಳಿ ಇರ್ತೈತಿ, ಚಲೋ ಆಕತ್ ಸಾರಿದು. ಇನ್ನೇನು ಇಂಥ ಟಮಾಟೆ ಹಣ್ಣಲೆ ಸಾರು ಮಾಡಿದ್ರೆ ಮಸ್ತ್ ಆಕತಿ. ಇನ್ನಷ್ಟು ನೀರು ಹಾಕ್ಬೇಕು ಮಾದೇವಿ, ಕಡಿಮೆ ಆಗೈತೆ ನೀರು. ಇನ್ನೊಂದು ಸ್ವಲ್ಪ ಕುದಿಬೇಕು, ಗಟ್ಟಿ ಐತಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬೇಕಾದ್ರೆ.
ಒಂದು ಕೆಲಸ ಮಾಡ್ರಿ, ಒಂದು ಕೆಲಸ ಮಾಡ್ರಿ.
ಈ ಗಂಗಾಳ ಇಟ್ಟು ಇದ್ರ ಮ್ಯಾಗ ನೀರು ಹಾಕಿಬಿಡೋಣ, ಅಂದ್ರೆ ಬೆಚ್ಚಗಕ್ಕ ಮಾದೇವಿ, ಅಂದ್ರೆ ಹಾಕಿದ್ರೆ ಗಾಂವ್ಕತಿ.
ಇದ್ರ ನೀರ್ ಹಾಕ್ಲಿ ಆಂಟಿ?
ಹಾಕು, ಒಂಥರ ಬೆಚ್ಚಗಕ್ಕವೆ ಅಂದ್ರೆ ಹಾಕಕ್ಕೆ ಗಾಂವ್ಕತ್ ನಮ್ಗೆ.
ಹ್ಮ್.
ತಣ್ಣೀರು ಹಾಕಿದ್ರೆ ಒಂಥರ ನೆನ್ಗುದಿ ಬಿದ್ದಂಗೆ ಆಗ್ಬಿಡ್ತೈತಿ, ಒಂಥರ ಏನಂತ ಕಬ್ಬೇರಂಗೆ ಆಕತಿ. ಅದಕ್ಕೆ ಸ್ವಲ್ಪ ನೀರು ಕಾಯ್ಲೇವು ಅಷ್ಟೆ.
ಹಾಕ್ ಹಾಕ್
ಮಾದೇವಿ, ಇವು ನೀರು ಬಿಸಿ ಅದು ಹಾಕ್ತಾ ನೋಡಿದ್ರು.
ಹಾಕ್.
ಇದು ಇನ್ನೊಂದು ಸ್ವಲ್ಪ ಕುದೀಲಿ, ತಡ ಎಲ್ಲ ಕುದ್ದು ನೋಡು ಹೊರಗಂದ್ರು. ಸಾರಿಗೆ ಉಳ್ಳಾಗಡ್ಡಿ ರೆಡಿ ಆದ್ವನ್ವ?
ಉಳ್ಳಾಗಡ್ಡಿ ಹೆಚ್ಕೊಂಡೆ ನೋಡ್ರಿ.
ಇನ್ನೂ ಎರಡು ಹೆಚ್ಚು ಸಾರು.
ಇನ್ನೆರಡು ಹೆಚ್ಚಿಲ್ಲ ಆಂಟಿ?
ಹಾಂ, ಅಂದ್ರೆ ಸಾರು ಜಾಸ್ತಿ ಆಕತಿ ಆಟ ಆ ಸಾಲಂಗುಲ.
ಹಾಂ ಹ್ಞೂ.
ಹೆಂಗೆ ಮಸಾಲೆ ಬೀಳ್ತೈತಿ ಹಂಗೆ ಕಟ್ಟಿನ ಸಾರು ಮಸ್ತ್ ಆಕತಿ.
ಮೂರು ಗ್ಲಾಸ್ ಬೆಲ್ಲ ಹಾಕಿ.
ಹ್ಞೂ ಕರ್ಗಸಾಕ ಒಂದಿರ್ತಾನೆ ನೋಡುವ. ಹ್ಞೂ
ನಾನು ಇದಟ್ಟು ಅವಲಕ್ಕಿಲೆ ಅವಂಗ ಕುಟ್ಕೊಂಬಂದ್ಬಿಡ್ತಾರೆ.
ಹ್ಞೂ ಬೆಲ್ಲ ಕರಗ್ತಾನ ಮಾದೇವಿ?
ಇನ್ನೂ ಕರ್ಗಿಲ್ಲ ಆಂಟಿ, ಇನ್ನೂ ಐತಿ.
ನೋಡಿ ಕುದೀಲಿ ಬಡ ಬಡ.
ನಾನು.
ಗರ ಗರ ಅರ್ದು ಬಿಡು, ಕರೆಕ್ಟ್ ಆಕತಿ. ಅದ್ರಾಗ ಬಾಳ್ಗ್ಯಾಗ ಒಂದು ಸ್ವಲ್ಪ ಹರ್ಕೊಂಡಿದ್ದೆ ಚಲೋ ಆತು ನೋಡಿ, ಇದ್ರಾಗ ಅವಸರ ಆಕತಿ.
ಹ್ಞೂ ಆಕತ್ರಿ.
ಹ್ಞೂ
ಇಲ್ಲಾಂದ್ರೆ ಇದ್ರಾಗ ಅದ್ರಾಗ ನುಣ್ಣಗೆ ಭಾಳ ಹೊತ್ತನ ಆಕತಿ ಅಂತ ಹೇಳಿ ಹಂಗೆ ಮಾಡ್ಕೊಂಡೆ ನೋಡ್ರಿ.
ಹ್ಞೂ ರುಬ್ಬಕಲ್ಲು ಅದ್ರ ಬೇಸಿಕ್ಕಿತ್ತ, ಅದ್ರ ದೊಡ್ಡದು ಭಾಳ ಇತ್ತಲ್ಲ, ಮನ್ಯಾಗ ತರಲಿಲ್ಲ ನಾವು. ಅದ್ರಾಗ ನೆಲದಾಗ ಹುಗ್ದಿದ್ದೈತೆ ಅದು.
ಹ್ಞೂ
ಒಂದು ತಗೊಳ್ಳೋ ಮಟ ಇಷ್ಟ ಇರಲಿ, ನೆಕ್ಸ್ಟ್ ಟೈಮ್ ಮಾಡುವಾಗ ಒಂದು ಕಲ್ಲ ತೊಗೊಂಬಂದ್ಬಿಡೋಣ. ಮಾದೇವಿ ಅನ್ನದ್ದು ಅದು ಭಾಳ ಆತ, ಹಿಂಗಾಗಿ ಗಡ್ಗಿಗೆ ತೆಗೆದು ಇಟ್ಟಿದ್ದು ನೋಡುವ.
ಹ್ಞೂ ಗಡಿಗಿಟ್ರಿ.
ಹ್ಞೂ ಅನ್ನ ರೆಡಿ ಆತಿಗಿದು ಪಲ್ಯ ಒಂದು ಮಾಡಿಬಿಡ್ಲೇನ, ಇದನ್ನ ಇಳಿ ಬಿಡ್ತಾನೆ ನೋಡು.
ಹ್ಞೂ ಪಲ್ಯದ್ದೊಂದು ಮಾಡ್ಕೊಂಡು ಇದ ಸಾರಿಂದೊಂದು ಹುರ್ಕೊಂಬಿಡ್ರಿ ಎರಡು.
ಹ್ಞೂ ಬದ್ನಿಕಾಯಿ ಪಲ್ಯ ಮಾಡಾತ ನೋಡಿ ಮಾದೇವಿ. ಅದಕ್ಕೆ ಉಳ್ಳಾಗಡ್ಡಿ ಪಲ್ಯ, ಉಳ್ಳಾಗಡ್ಡಿ ಆಮೇಲೆ ಇದೇನಿದು ಹಸಿ ಮೆಣ್ಸಿನ್ಕಾಯಿ ಕರಿಬೇವು ತೊಗೊಂಡನಿ. ಖಾರ ಹಾಕೊಂಬರ್ಬೇಕಾಗಿತ್ತು ನಾವು, ಹಸಿ ಖಾರನ ಮರ್ತ್ವಿ, ಇಲ್ಲೇ ಮೆಣ್ಸಿನ್ಕಾಯಿ ಹಾಕಕತ್ತೀವಿ. ಬದ್ನಿಕಾಯಿನೂ ಹೆಚ್ಚಿಟ್ಕೊಂಡತಿ. ಇದು ಸಾಸ್ವಿ, ಇದು ಜೀರಿಗೆ, ಆಮೇಲೆ ಇವು ಮೂರು ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ ಕರಿಬೇವು. ಬದ್ನಿಕಾಯಿ ಹಾಕಾತ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ, ಸ್ವಲ್ಪ ಮಸಾಲೆ ಪೌಡ್ರ್, ಆಮೇಲೆ ಗುರಾಳ್ ಪುಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕುದೀಲಿ ನೀರು ಹಾಕ್ತಾನೆ ನೋಡ್ರಿ.
ಬದ್ನಿಕಾಯಿ ಪಲ್ಯ ರೆಡಿ ಆತ್ ಮಾದೇವಿ. ಕೊತ್ತಂಬರಿ ಹಾಕೇನಿ, ತೆಗೆದು ಬಿಡ್ತಾನೆ. ಇದನ್ನ ತೆಗೆದು ಒಂದು ಸ್ವಲ್ಪ ಇದು ಸಾರಿಂದ ಒಂದು ಹುರ್ಕೆ ನೋಡಿ, ಸಾರಿಂದ ಒಂದು ಹುರ್ಕೊಂಬಿಡ್ಲ ಮಾದೇವಿ.
ಹುರ್ಕೊ ಇದು ಎಲ್ಲ ರೆಡಿ.
ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮೂರು ಹಾಕ್ತಾನೆ ಮೊದ್ಲೇಕ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂತಾನೆ ನೋಡು ಸಾರಿಗೆ. ಇದು ಇನ್ನೊಂದು ಸ್ವಲ್ಪ ಹುರಿಲಿ, ಲಾಸ್ಟಿಗೆ ಒಂದೆರಡು ಜೀರಿಗೆ ಹಾಕಿ ತೆಗೆದ್ಬಿಟ್ಟು ಮುಗೀತು ನೋಡಿ. ಹುರಿದಿದ್ದು ಆತಿದು.
ಆತ್ರಿ.
ಹಾಂ, ಇಳ್ಕೊಂತಾನೆ ಇದನ್ನ. ಇದಕ್ಕೆ ಜೀರಿಗೆ ಹಾಕಿಲ್ಲ, ಈಗ ಜೀರಿಗೆ ಹಾಕ್ತಾನೆ ನೋಡಿ.
ಟೊಮೆಟೊ ಹಾಕಿದ್ರೆ?
ಟೊಮೆಟೊ ಹಾಕೇನಿ, ಎಲ್ಲ ಹಾಕೇನಿ. ಈಗ ಸ್ವಲ್ಪ ಜೀರಿಗೆ, ಆಮೇಲೆ ಕರಿಬೇವು ಒಂದ ನೋಡು.
ಹಾಂ.
ಇದೊಂದು ಎರ್ದು ಕೊಟ್ಬಿಟ್ಟೆ ಅಂದ್ರೆ ಸಾರು ಒಂದು ಮಾಡ್ಬಿಡ್ತಾನೆ ನೋಡಿ ನಾ ಪಟ ಪಟ.
ಹಾಂ ರೀ.
ಸಾರಿಂದ ಒಂದು ರುಬ್ಬಾತಿ ಅಮ್ಮದೇವಿ.
ರುಬ್ಬಾಕತ್ತ ನೋಡ್ರಿ.
ಹುಣ್ಗುದ್ ಮುಗೀತಾ?
ಹುಣ್ಗುದ್ದಾತ್ರಿ, ಅದನ್ನ ತೆಗದೆ ಇದನ್ನು ರುಬ್ಕೊಳತ್ತ.
ಹಾಂ ಹಾಂ ಅದೊಂದು ಸ್ವಲ್ಪ ರುಬ್ಬಿ ಸಾರೊಂದು ಮಾಡಿ ಹಂಗೆ ಆಮೇಲೆ ಹೋಳ್ಗೆ ಮಾಡಿಬಿಡೋಣಂತ.
ಹ್ಞೂ ಹ್ಞೂ ಹ್ಞೂ
ಮಾದೇವಿ ಸಾರು ಮಾಡಾಕ ಗುಂಡಿ ಇಟ್ಕೋತಾನ ನೋಡುವ, ಸಾರು ಮಾಡಿಬಿಡ್ತಾನೆ ಪಟ ಪಟ.
ಗುಂಡಿ ಇಟ್ಟಿದೆ.
ಹ್ಞೂ ಹರಿದ್ ಮುಗೀತ ನಿಂದು?
ಹ್ಞೂ ಇದೊಂದು ಆದ್ರೆ ಆತು ನೋಡ್ರಿ ಲಾಸ್ಟ್.
ಹಾಂ, ನಾ ಅಷ್ಟ್ರೊಳಗೆ ಒಗ್ಗರಣೆ ಹಾಕಿಬಿಡ್ತಾನೆ ನೋಡು.
ಅದ್ರ ಸಾಸ್ವೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕ್ರಿ.
ಹ್ಞೂ ಇದು ಎಣ್ಣೆ.
ಕಟ್ಟಿನ ಸಾರು ಆಂಟಿ?
ಹಾಂ, ಕಟ್ಟಿನ ಸಾರು ನೋಡುವ ಇದು. ಮತ್ತು ಹೆಂಗಿದ್ರು ಬ್ಯಾಳೆ ಕುದ್ಸೇವೆ, ಹುಣ್ಗ ಮಾಡೇವೆ, ಹೋಳ್ಗೆ ಮಾಡ್ತೇವೆ.
ಹಾಂ ಹಾಂ
ಮತ್ತು ಕಟ್ಟಿನ ಸಾರು ಒಂದಾದ್ರೆ ಟೇಸ್ಟಲ್ಲಿ ಇದಕ್ಕೆ.
ಹ್ಞೂ
ಸಾಸ್ವೆ, ಜೀರಿಗೆ, ಸಾಸ್ವೆ ಜೀರಿಗೆ ಎರಡು ಹಾಕೇನಿ.
ಇದು ಆತ್ರಿ ರುಬ್ಬಿದ್ದು.
ಹ್ಞೂ ಹ್ಞೂ
ಇದನ್ನು ತಗೋರಿ. ಸ್ವಲ್ಪ ಅಬಡ ಜಬಡನ ಜು ಜಜ್ಜಿದ್ ಜ ರುಬ್ಬಿನ ನೋಡ್ರಿ ಇದನ್ನ.
ಹ್ಞೂ
ಹ್ಞೂ
ಕರಿಬೇವು. ಇದಕ್ಕೀಗ ಕಟ್ಟೇನ ತೆಗೆದಿಟ್ಕೊಂಡಿದ್ವಲ್ಲ, ಕಟ್ ಸುರ್ತಾನೆ ನೋಡು. ಹುಣಸೆ ಹಣ್ಣಿಂದು ಹುಳಿ ಅದೇನು ಅರ್ಧಿದ್ದೈತೆ ತೊಂಬರ್ಬಾಯ್.
ಮಸಾಲ
ಹಾಂ, ಇದನ್ನು ರುಬ್ಬಿರುವಂಥ ಮಸಾಲ ನೋಡ್ರಿ ಇದು. ಇದಕ್ಕೆ ನೀರು,
ಲಾಸ್ಟಿಗೆ
ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲ, ಸ್ವಲ್ಪ ಬೆಲ್ಲ. ಸ್ವಲ್ಪ ಚಲೋ ಹೊತ್ನಂಗೆ ಕುದೀಲಿ. ಸಾರು ರೆಡಿ ಆತು ಮಾದೇವಿ. ಇಳಿ ಬರ್ತಾನೆ ನೋಡಿ, ಇದನ್ನು ಉಕ್ಕು ಬರ್ತತಿನ. ಕೊತ್ತಂಬರಿ ಒಂದು ಹಾಕಿದೆ, ಸಾರು ರೆಡಿ ಆತು ನೋಡುವ. ಇನ್ನು ಪಟ ಪಟ ಅಂತೇಳಿ ಒಂದಿಟ್ಟು ಸಂಡ್ಗಿ ಮೆಣ್ಸಿನ್ಕಾಯಿ ಒಂದೆರಡು ಕರ್ದು ಬಿಡೋಣ.
ರೆಡಿ ಆತ್ರಿ.
ಬರ್ಲಿ ಏಯ್ ಏಯ್.
ಓ ಅವಲಕ್ಕಿ ಅವ್ರಿಕಾಯಿ ಬರ್ರಿ ಹೋಗೋಣ. ಚಪ್ಪಲ್ ಹಾಕೋ ಏ ಬಂಗಾರಿ.
ಆತನ್ ಮಾದೇವಿ, ಹೋಳ್ಗಿದ್ ಮುಗೀತಾ
ಆತ್ ನೋಡ್ರಿ, ಇದು ಮುಗೀತ. ಹ್ಞೂ.
ಆಯ್ತು. ಏನಾಗ್ಯಾವ ಫಸ್ಟ್ ಅಲ್ಲಿ ತವ್ರ ಮನೆ ಸಾಗರದಾಗ. ಎಲ್ಲಿ ಉಣ್ಣು ಉಣ್ಣಿ ಆಯ್ತು ಆಯ್ತು. ನೀ ಬಿದ್ದು ಇದು ಮಾಡೋದಕ್ಕೆ ನಾ ಗಿಡದಾಗ ಹಾಕಿ.
ಫ್ರೆಂಡ್ಸ್? ಅಡಿಗೆದೆಲ್ಲ ಮುಗೀತು. ಅಡುಗೆ ಎಲ್ಲ ಮುಗಿಸ್ಕೊಂಡು ಪ್ಲೇಟನ್ನು ರೆಡಿ ಮಾಡಿ.